ಏನಿವತ್ತೊಂದು ಮಾಧ್ಯಮಗೋಷ್ಠಿ ನಡೆಸುತ್ತಿರುವ ಮುಖ್ಯ ಉದ್ದೇಶ, ಮೊನ್ನೆ ನಡೆದಂತಹ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಸ್ ಸಿ ಎಸ್ ಟಿ ವಸತಿ ನಿಲಯ ಮುರುಡೇಶ್ವರದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಮಕ್ಕಳು ಸಮುದ್ರದಲ್ಲಿ ಆಟ ಆಡುವಾಗ ನಾಲ್ಕು ಜನ ಸಾವನ್ನಪ್ಪಿರ್ತಾರೆ. ಈ ಒಂದು ದುರ್ಘಟನೆ ಇಡೀ ಕರ್ನಾಟಕ ರಾಜ್ಯದಂತ ಒಂದು ದುಃಖಕರವಾದಂತಹ ವಿಷಯ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಂತಿಮ ವಿಧಿ ವಿಧಾನಗಳ ಒಂದು ಜಿಲ್ಲಾಡಳಿತ ವತಿಯಿಂದ ನಮ್ಮ ನಾಲ್ಕು ಮಕ್ಕಳ ಒಂದು ಅಂತ್ಯಕ್ರಿಯೆ ನಡೆದೋಗಿದೆ. ಬೆಳಗ್ಗೆ ಡಿ ಸಿ ಆಫೀಸ್ ಹತ್ರ ಡಿ ಸಿ ಆಫೀಸ್ ಹತ್ರ ನಮ್ಮ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಮುಖಂಡರು ಎಲ್ಲೋ ಬಂದು ಆ ಮಕ್ಕಳಿಗೆ ಮತ್ತು ಮನೆಯ ಕುಟುಂಬಗಳಿಗೆ ಸಾಂತ್ವನ ಹೇಳಿ, ಇವತ್ತೊಂದು ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರಾದಂತಹ ಆದಿನಾರಾಯಣನವರು ಸತ್ತೋಗಿರುವಂತಹ ಪುಟಾಣಿ ಮಕ್ಕಳ ಕುಟುಂಬಗಳಿಗೆ ಒಂದು ಐವತ್ತು ಸಾವಿರ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕೋಲಾರ ತಾಲೂಕಿನ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರು ಹೆಬ್ಬಿಣಿ ಮತ್ತೆ ಪೂಜಾರಳ್ಳಿ, ಗಡ್ಡೂರು, ದೊಡ್ಡಗುಟ್ಟಳ್ಳಿ ನಾಲ್ಕು ಊರುಗಳಿಗೂ ಹೋಗ್ಬಿಟ್ಟು ಆ ಮನೆಯ ಕುಟುಂಬಗಳಿಗೆ ಸಾಂತ್ವನ ಹೇಳಿ ನಾವು ಜೊತೆ ಇರ್ತೀವಿ ಅಂತ ಹೇಳುತ್ತಾ ಅವ್ರಿಗೆ ಧೈರ್ಯ ತುಂಬಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಕುಟುಂಬದ ಒಂದು ಮಗುಗೆ ಐದು ಲಕ್ಷ ಪರಿಹಾರವನ್ನು ಅವರು ಘೋಷಣೆ ಮಾಡಿದ್ದಾರೆ. ಅವ್ರಿಗೆ ನಾನು ನಮ್ಮ ಎನ್ ಎಸ್ ಯು ಕಡೆಯಿಂದ ಧನ್ಯವಾದ ತಿಳಿಸುತ್ತೇನೆ. ಅದೇ ರೀತಿ ಏನಿವತ್ತೊಂದು ಘಟನೆ ಇಡೀ ರಾಜ್ಯಾದ್ಯಂತಹ ಒಂದು ದುಃಖವಾಗಿದೆ. ಇದಕ್ಕೆ ಎಲ್ಲರೂ ಹೇಳ್ದಂಗೆ ಮೂಲ ಕಾರಣ ಆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಕರ್ಕೊಂಡೋಗಿರುವಂತಹ ಟೀಚರ್ಸ್ ಮೇಲೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವಾಂಶ ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ಕಾನೂನು ರೀತ್ಯ ಸರ್ಕಾರ ಕೈಗೊಳ್ಳುತ್ತೆ. ಮತ್ತೆ ನಾನು ಒಂದು ಮುಳಬಾಗಿಲು ತಾಲೂಕಿನ ನನ್ನ ಒಂದು ಮನವಿ ಏನಂದ್ರೆ, ಪ್ರಾಣ ಹೋದ್ರೆ ಮತ್ತೆ ಬರಲ್ಲ. ಮಕ್ಕಳನ್ನ ಕರ್ಕೊಂಡೋಗೋ ಜವಾಬ್ದಾರಿ ಅವ್ರದ್ದು. ಬಟ್ ಅಲ್ಲಿ ಅವರು ಒಂದು ನಿರ್ಲಕ್ಷ್ಯ ತೋರಿದ್ದಕ್ಕೆ ಇವತ್ತು ಮಕ್ಕಳು ಪ್ರಾಣ ಹೋಗಿದೆ. ಎಲ್ರಿಗೂ ಬೇಸರ ತಂದಿದೆ. ನಮ್ಮ ತಾಲೂಕಿನಲ್ಲಿ ಒಂದು ಸೂತಕದ ವಾರಣ ಸೂತಕದ ವಾತಾವರಣ ಜಾಸ್ತಿ ಆಗಿದೆ. ಮತ್ತೆ ಈ ಒಂದು ಘಟನೆ ಮರುಕಳಿಸಬಾರ್ದು. ಏನೇ ಆಗ್ಲಿ ನಮ್ಮ ಶ್ರಾವಂತಿ ಆಗಿರ್ಬೋದು, ದೀಕ್ಷಾ ಆಗಿರ್ಬೋದು, ಲಾವಣ್ಯ ಆಗಿರ್ಬೋದು, ವಂದನಾ ಆಗಿರ್ಬೋದು, ಅವರು ಆ ಲೋಕದಲ್ಲಿ ಚೆನ್ನಾಗಿರ್ಲಿ, ಆ ಭಗವಂತ ಅವ್ರ ಕುಟುಂಬಕ್ಕೆ ಶಕ್ತಿ ಭರಿಸುವಷ್ಟು ಇದು ಕೊಡ್ಲಿ ಅಂತ ಹೇಳ್ತಾ, ನಾವು ಆ ಮಕ್ಕಳು ಆ ಫ್ಯಾಮಿಲಿ ಜೊತೆಗೆ ನಾವಿರ್ತೀವಿ. ನಮ್ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಮತ್ತೆ ಇನ್ನೂ ಒಂದ್ಸಲ ಹೇಳ್ತೀನಿ, ಎಲ್ಲ ರೆಸಿಡೆಂಟಿಯಲ್ ಶಾಲೆಯ ಪ್ರಾಂಶುಪಾಲರು ಮತ್ತೆ ಶಾಲೆಯ ಮುಖ್ಯೋಪಾಧ್ಯಾಯರು ಎಲ್ಲರೂ ಈ ಒಂದು ಘಟನೆ ತುಂಬಾ ಇದಾಗಿದೆ. ದಯವಿಟ್ಟು ಮಕ್ಕಳನ್ನ ಚೆನ್ನಾಗಿ ಎಲ್ಲಾದ್ರೂ ನೀವು ಪ್ರವಾಸ ಹೋಗೋದು ಹೋಗ್ಲೇಬೇಕು, ಬಟ್ ಈ ತರ ಘಟನೆ ನಡೀದಿರ ನೋಡ್ಕೋಬೇಕಂತ ಹೇಳ್ತಾ ನಾನು ಈ ಒಂದು ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಪಕ್ಷ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ನೀಲ್ಕಂಠನವರು, ಆದಿನಾರಾಯಣನವರು, ಅಮಾನಲ್ಲ ಅವರು ಎಲ್ಲರೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಇವಾಗ ತಾನೇ ನಾವು ಮುಳಬಾಗಿಲಿನಲ್ಲಿ ಬಂದು ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ನಡೆಸುತ್ತೇವೆ. ಅದೇ ರೀತಿ ಮಗದೊಮ್ಮೆ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಇಷ್ಟಪಡ್ತೀವಿ. ಭಗವಂತ ಶಕ್ತಿ ಕೊಡ್ಲು, ಆ ಮಕ್ಕಳು ಆ ಲೋಕದಲ್ಲಿ ಚೆನ್ನಾಗಿರ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.